ಅವರೆಲ್ಲ ಹೋಗುತ್ತಿರೋ ರೋಡ್ ಕೊಡದೆ ಅವ್ರು ನಾವು ಅವರೆಲ್ಲ ಹೋಗ್ತಾರೆ, ಎಲ್ರಿಗೂ ಅನುಕೂಲ.
ಅವ್ರಿಗೋಸ್ಕರ ಮುಸ್ಲಿಮ್ಗೋಸ್ಕರ ಮಾಡ್ತಾರೆ.
ಗಂಟೆಯವ್ರಿಗೆ ಅನ್ಯಾಯ ಆಗ್ದಂಗೆ ಏನಾರ ಪರಿಹಾರ ಕೊಟ್ಟರೆ ಒಳ್ಳೇದು ಅಂತ ಸರ್ಕಾರಕ್ಕೆ ಕೇಳ್ಕೊತಾ ಇದೀವಿ.
ಸುಮ್ಮನೆ ಹೂವಾಪೋಹಕ್ಕೆ ಯಾರೋ ಮಾತಾಡ್ಕೋಬೋದು. ಈಗ ಹಿಂದೆ ಆಗಿ ಅನುಭವಿಸಿರೋದೇ ಸಾಕಾಗೈತೆ.
ನೀರುಗಂಟಿ ಕಾಲುವೆ ಗದ್ದೆಗಳನ್ನ ಸಾರ್ವಜನಿಕ ರಸ್ತೆಗಳನ್ನಾಗಿ ಮಾರ್ಪಾಡು ಮಾಡುತ್ತಿರುವ ಸರ್ಕಾರದ ಪ್ರಯತ್ನಕ್ಕೆ ಹಿಂದೂ ಮುಸ್ಲಿಂ ಕೋಮುಗಳ ಮಧ್ಯೆ ಶಾಂತಿ ಕದಡುವ ಪ್ರಯತ್ನ. Mandya ಜಿಲ್ಲೆ nagamangala ಪಟ್ಟಣ ವ್ಯಾಪ್ತಿಯ ಹಿರೇಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಕಳೆದ 15 ದಿನಗಳಿಂದ ನಡೆಯುತ್ತಿರುವ ಮುಖ್ಯರಸ್ತೆಯ ಮೂಲಕ ನೀರುಗಂಟಿ ಕಾಲುವೆ ಗದ್ದೆಗಳ ಅಕ್ರಮ ತೆರವು ಕಾರ್ಯಾಚರಣೆ. ನೀರುಗಂಟಿ ಕಾಲುವೆ ರಸ್ತೆಯಲ್ಲಿ ನಿಯಮ ಬಾಹಿರವಾಗಿ ನಿರ್ಮಾಣ ಮಾಡಿಕೊಂಡಿದ್ದ ಶೆಡ್ ತೆರವು ಮಾಡುವಂತೆ ಪಾಂಡವಪುರ ಉಪ ವಿಭಾಗಾಧಿಕಾರಿ ಶ್ರೀನಿವಾಸ್ ನೇತೃತ್ವದ ಅಧಿಕಾರಿಗಳ ತಂಡ ಶೆಡ್ ಮಾಲೀಕರ ಕುಟುಂಬದ ಅಶೋಕ್ ಎಂಬುವರೊಂದಿಗೆ ಇದೇ ಆಗಸ್ಟ್ 22ರ ಶುಕ್ರವಾರ ಮನವೊಲಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಆದರೆ ಆಗಸ್ಟ್ 26 ಮತ್ತು 27ರ ಮಂಗಳವಾರ ಮತ್ತು ಬುಧವಾರ ತೆರವು ಕಾರ್ಯಾಚರಣೆಗೆ ಅಡ್ಡಿಪಡಿಸುವ ಮೂಲಕ ಜಮೀನು ಬಿಟ್ಟು ಕೊಡದಿರುವುದು ಮಾತ್ರವಲ್ಲದೆ ಇದು ಕೇವಲ ಮುಸ್ಲಿಂ ಜನಾಂಗದ ಓಲೈಕೆಗಾಗಿ ಹಿಂದೂ ಜನಾಂಗದ ಬಡ ಕುಟುಂಬಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಎಂದು ಆರೋಪಿಸಲಾಗುತ್ತಿದೆ.
10 ಜನ ಇದ್ದೀವಿ, ನಾವ್ ಎಲ್ಲಿಗೆ ಹೋಗೋದು? ಇದೇ ನಂಬ್ಕೊಂಡಿದ್ದೀವಿ. ಇವತ್ತು ಏಕ್ದಮ್ ಬಂದು ಹೊಡಿತಾರಲ್ಲ, ನಮ್ಮ ಕತೆ ಏನಾಗನ್ನ?
ಯಾರಿಗೋಸ್ಕರ ರಸ್ತೆ ಮಾಡ್ತಾ ಇದಾರೆ?
ಅವ್ರಿಗೋಸ್ಕರ ಮುಸ್ಲಿಮ್ಗೋಸ್ಕರ ಮಾಡ್ತಾರೆ ನೋಡಿ. ಇಲ್ಲಿ ಯಾವ್ದು ನಮ್ಮವ್ರ ಒಂದು ಮನೆ ಇಲ್ಲ, ಎಲ್ಲ ಅವ್ರಿಗೆ ಮಾಡಿ ಅಕ್ರಮ ಮಾಡಿ ತಗೊಂಡು ರಾತ್ರಿ ರಾತ್ರಿ ಹೊಡೆದು ಕೊಡ್ತಾರ.
ಈಗ ಯಾರ ಮನೆಗಳು ಅಥವಾ ಜಮೀನುಗಳನ್ನ ವಶಪಡಿಸ್ಕೊತಾ ಇದಾರೆ? ಹಿಂದೂಗಳ
ನಮ್ದೇ ನೀರು ಗಂಟೆ ಇನ್ಯಾರ್ದು ಇಲ್ಲ, ಇನ್ಯಾರ್ದು ಇಲ್ಲ, ಹಿಂದೂಗಳ್ದೆ ಇನ್ಯಾರ್ದು ಇಲ್ಲ, ನಮ್ಮ ಹಿಂದೂಗಳ್ದೆ ಮಾಡ್ತಾರ, ಬೇರೆ ಯಾರು ಮುಟ್ಟೇ ಇಲ್ಲ ಅವರು.
ಹಿಂದೂಗಳದ?
ನಮ್ಗೆ ಏನು ಪರಿಹಾರ ಕೊಟ್ಟು ನಮ್ಗೆ ಜಮೀನು ಕೊಟ್ಕೊಟ್ಬಿಡಿ ಸಾಕು. ಇನ್ನೊಂದು ಇಲ್ಲ, ಇವತ್ತು ಏನಾಯ್ತು ರೇಟ್, ಆ ರೇಟಲ್ಲಿ ನಮ್ಗೆ ಪರಿಹಾರ ಕೊಟ್ಬಿಡಿ, ಜಮೀನು ಕೊಡಿ. ನಾವ್ ಏನ್ ಮಾಡೋದು? ಎಲ್ಲಿ ಎರಡು ಇಲ್ದ ಮಕ್ಳು ಯಾಕೆ?
ಇಂತಹ ಆರೋಪಗಳಿಗೆ ಕಿವಿಗೊಡದ ಜಿಲ್ಲಾಡಳಿತ ಗೌರಿ ಗಣೇಶ ಹಬ್ಬದ ರಜಾ ದಿನಗಳು ಕಳೆದ ನಂತರ ಪಟ್ಟಣ ವ್ಯಾಪ್ತಿಯ ಉಳಿದೆಲ್ಲ ನೀರುಗಂಟಿ ಕಾಲುವೆ ಗದ್ದೆಗಳ ಅಕ್ರಮ ತೆರವು ಕಾರ್ಯಾಚರಣೆಗೆ ಮುಂದಾಗಿದೆ. Nagamangala ಪಟ್ಟಣದ ಜನತೆಯ ಕಳೆದ ಹಲವಾರು ವರ್ಷಗಳ ಕನಸು ಈ ಕೆಲಸ ಆಗುವುದೇ ಇಲ್ಲ ಅಂದುಕೊಂಡಿದ್ದು. ಆದರೆ ಈಗ ಪುರಸಭೆ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ಹಾಗೂ ಅಧಿಕಾರಿಗಳ ಸಹಕಾರದಲ್ಲಿ ನಡೆಯುತ್ತಿರುವುದು ಬಹಳ ಸಂತೋಷವಾಗಿದೆ. ಅದೇ ರೀತಿ ಈವರೆಗೆ ಅನುಭವದಲ್ಲಿದ್ದ ನೀರುಗಂಟಿ ಕಾಲುವೆ ಗದ್ದೆಯವರಿಗೆ ಸರ್ಕಾರದಲ್ಲಿ ಅವಕಾಶವಿದ್ದರೆ ಪರಿಹಾರ ಕೊಡುವುದು ಸೂಕ್ತ ಎನ್ನುತ್ತಾರೆ Nagamangala ಪುರಸಭೆಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವರದರಾಜ್ರವರು.
Nagamangala ಇಂಪ್ರೂವ್ಮೆಂಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡಿದ್ದು ನಾವು. ಈ ನೀರುಗಂಟಿ ಕಾವಲಿನ ಈಗ ಎಲ್ಲ ನಿಂತ್ಕೊಂಡು ಈ ಪುರಸಭೆಯಿಂದ ಶ್ರೀನಿವಾಸ್ ಅವರು ಎಲ್ಲ ಅಧಿಕಾರಿಗಳು ಮತ್ತೊಬ್ಬರು ಎಲ್ಲ ನಿಂತ್ಕೊಂಡು ಮಾಡ್ತಾ ಇರೋದ್ರಿಂದ ಒಂದು ಅನುಕೂಲ ಆಯ್ತೈತೆ ಇದಕ್ಕೆ. ಇಲ್ಲಿ ಜಾತ್ಯತೆ ಏನೂ ಇಲ್ಲ, ಮುಸ್ಲಿಂ ಆಗ್ಬೋದು, ಹಿಂದೂ ಆಗ್ಬೋದು, ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಒಂದೇ. ಏನು ಅಂಥ ಗಲಾಟೆ ಏನು ನಡ್ಕೊಳ್ಳೋ ಅಂಥದ್ದೇನಿಲ್ಲ. ಈಗ ಅಲ್ಲಿಂದ ಇಲ್ಲಿವರೆಗೂ ಹೋಗುತ್ತೆ, ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ರೋಡು ಕೂಡ ಇಂಪ್ರೂವ್ಮೆಂಟ್ ಆಯ್ತೈತೆ. ಇದು ತಾಲೂಕು ಲೆವೆಲ್ ಇರೋದು, ಇದೆಲ್ಲ ಗದ್ದೆ ಎಲ್ಲ ಬೈಲೆಲ್ಲ ಇದಾದಮೇಲೆ ಒಳ್ಳೊಳ್ಳೆ ಬಿಲ್ಡಿಂಗ್ ಎದ್ದೇಳ್ತವೆ, ಒಳ್ಳೊಳ್ಳೆ ಜಿಲ್ಲೆ ಮಟ್ಟಕ್ಕೆ ಹೋದ್ರೂ ಹೋಗ್ಬೋದು. ಆ ಮಟ್ಟಕ್ಕೆ ಎಲ್ಲ ರೋಡ್ ಆಯ್ತಾಯ್ತು ನಮ್ಮ ಕಂಡಂಗೆ. ನೋಡೋಣ ಮುಂದಕ್ಕೆ ಎಲ್ಲರೂ ಅಣ್ಣ ತಮ್ಮ ಥರ ನೀಟಾಗಿ ನಡ್ಕೊಂಡು ಯಾವ ಗಲಾಟೆ ಇಲ್ದಂಗೆ ನೀಟಾಗಿ ಹೋಗಲಿ ಅಂತ ನಮ್ಮ ಆಸೆ. ಇದರಲ್ಲಿ ಯಾವುದಿದ್ದಿಲ್ಲ. ಒಟ್ಟಿನಲ್ಲಿ ನೀರು ಗಂಟೆಯವ್ರಿಗೆ ಅನ್ಯಾಯ ಆಗ್ದಂಗೆ ಏನಾರ ಪರಿಹಾರ ಕೊಟ್ಟರೆ ಒಳ್ಳೇದು ಅಂತ ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀವಿ ಅಷ್ಟೇ ನಾವು.
ಇದು ಕೇವಲ ಒಂದು ಕೋಮಿಗೆ ಅಥವಾ ಒಂದು ಸೀಮಿತವಾದ ಕೆಲಸವಲ್ಲ. ಸ್ಥಳೀಯವಾಗಿ ವಾಸಿಸುತ್ತಿರುವ ನಾವು ರಸ್ತೆಗಾಗಿ ಹಲವಾರು ವರ್ಷಗಳಿಂದ ಕಾಯುತ್ತಿದ್ದು, ಆದರೆ ಈಗ ಸಚಿವ ಚೆಲುವರಾಯಸ್ವಾಮಿರವರ ಇಚ್ಛಾಶಕ್ತಿಯಿಂದ ನೆರವೇರುತ್ತಿರುವ ನೀರುಗಂಟಿ ಕಾಲುವೆ ಗದ್ದೆಗಳಲ್ಲಿ ಸಾರ್ವಜನಿಕ ರಸ್ತೆ ಮಾಡುತ್ತಿರುವ ವಿಷಯದಲ್ಲಿ ಹಿಂದೂ ಮುಸ್ಲಿಂ ಎನ್ನುವ ತಾರತಮ್ಯವೇ ಇಲ್ಲ. ನಾವೆಲ್ಲ ಒಂದು ಕುಟುಂಬದವರಂತೆ ಇದ್ದೇವೆ ಎನ್ನುತ್ತಾರೆ ಸ್ಥಳೀಯ ನಿವಾಸಿಗಳಾದ ಮಹಿಳೆಯರು.
ಅನುಕೂಲ ರೋಡ್ ಆಗೋದಿದು ಒಬ್ರಿಗೆ ಅನುಕೂಲ ಇಲ್ಲ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಸೊ ಎಷ್ಟು ವರ್ಷದಿಂದ ಜಮೀನು ರೋಡು ನೀರ್ಗಂಟಿ ರೋಡ್ ಆಗಿತ್ತು. ಆದ್ರಿಂದ ಇವಾಗ ನೀರ್ಗಂಟಿ ರೋಡ್ ಆದ್ರಿಂದ ಇವಾಗ ಸ್ವಾಮಿಗೌಡರು ಮಾಡ್ಕೊಟ್ಟಿದ್ದಾರೆ ರೋಡ್ ಆಗ್ಬೇಕು ಅಂತ ಅದನ್ನ ಮಾಡ್ತಾ ಇದ್ದಾರೆ. ಯಾರಿಗೂ ಕೆಟ್ಟದ್ದೇನು ಮಾಡ್ತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತಿದ್ದಾರೆ. ಅದನ್ನ ಯಾರು ತೊಂದರೆ ಮಾಡಬಾರ್ದು. ರೋಡ್ ಎಲ್ರಿಗೂ ಅನುಕೂಲ ಇದೆ, ಒಬ್ರಿಗೆ ಏನಿಲ್ಲ, ಯಾರ್ದು ಭೇದ ಭಾವ ಇಲ್ಲ, ಎಲ್ರಿಗೂ ಒಳ್ಳೇದೇ ರೋಡು.
ಆಮೇಲೆ ಹಿಂದೂ ಮುಸ್ಲಿಮ್ಸ್ ಅಂತ ಒಂದು ಭೇದ ಭಾವಗಳಿಲ್ಲ,
ಯಾರಿಗೂ ಒಳ್ಳೇದು ಅಂತ ಕೆಟ್ಟದಂತ ಭಾವಿಸೋದು ಯಾರೂ ಇಲ್ಲ. ಅವು ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತೇನಿಲ್ಲ, ಎಲ್ರಿಗೂ ಒಂದೇ, ಎಲ್ರಿಗೂ ಅನುಕೂಲ ಆಗುತ್ತೆ. ಅವರೆಲ್ಲ ಹೋಗುತ್ತೆ ರೋಡ್ ಕೊಡ್ದೇವ್ರು, ನಾವು ಅವರೆಲ್ಲ ಹೋಗ್ತಾರೆ. ಎಲ್ರಿಗೂ ರೋಡ್ ಬೇಕಲ್ವಾ? ಅನುಕೂಲ ಎಲ್ರಿಗೂ ಅನುಕೂಲ.
ಅನುಕೂಲ ಆಗ್ತಾ ಇದೆ ಅಷ್ಟೇ.
ಕೇವಲ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ರಸ್ತೆ ಮಾಡಲಾಗುತ್ತಿದೆ ಎಂಬುದು ಶುದ್ಧ ಸುಳ್ಳು. ಅವರು ನಾವು ಎಲ್ಲ ಒಂದು ಕುಟುಂಬದ ಸದಸ್ಯರಂತೆ ವಾಸಿಸುತ್ತಿದ್ದೇವೆ. ಈ ಹಿಂದೆ ಕೆಲ ಸಣ್ಣ ಪುಟ್ಟ ವಿಷಯಗಳಿಗೆ ಆಗಿರುವುದನ್ನ ಅನುಭವಿಸಿ ಸಾಕಾಗಿದೆ. ಸಾರ್ವಜನಿಕವಾಗಿ ಮತ್ತೆ ಅಂತಹ ತೊಂದರೆ ಆಗಬಾರದು ಎನ್ನುತ್ತಾರೆ ಪುರಸಭಾ ಸದಸ್ಯರಾದ ತಿಮ್ಮಪ್ಪರವರು.
ಸುಳ್ಳು ಇದು. ಅವರು ಒಬ್ಬರೇ ಅಲ್ಲಿ ಏನು ಮಾಡ್ತಾ ಇಲ್ಲ. ಈಗ ಇಲ್ಲಿಂದ ಬರೋರ್ದು ನಮ್ಮವರು ಜಮೀನುಗಳು ಅವರು ಬೇಕಾದಷ್ಟಿದೆ. ಇದು ಸಾರ್ವಜನಿಕವಾಗಿ ಬೇಕಾದ ಇವತ್ತೆಲ್ಲ ನಾಳೆಗೆ ಯಾರೇ ಜಾತಿ ಜನಾಂಗ ಇದು ಪ್ರಶ್ನೆ ಬರ್ತಾ ಇಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಎಲ್ಲ ನಾವು ಅಣ್ತಮ್ದಿರಂಗಿದ್ದೀವಿ. ಈಗ ಅವರು ಅಲ್ಲಿ ಆ ಕಡೆ ಏರಿಯಾದಲ್ಲಿದ್ದರೆ ಈ ಕಡೆ ನಮ್ಮವ್ರು ಇರ್ತಾರೆ. ಈಗ ನಾವು ಇಲ್ಲಿ ಈಗ ರಸ್ತೆಗಳು ಮಾಡಿದಾಗ ಏನಾಯ್ತು ಅಂದರೆ ನಮ್ಮವರು ಸಾರ್ವಜನಿಕರಿಗೆ ಅನುಕೂಲ ಆಯ್ತು. ಆ ಥರದ್ದು ಇಲ್ಲಿ ಮನೋಭಾವ ಯಾರ್ದು ಏನಿಲ್ಲ. ಸುಮ್ಮನೆ ಊಹಾಪೋಹಕ್ಕೆ ಯಾರೋ ಮಾತಾಡ್ಕೋಬೋದು ಅಷ್ಟೇ, ಇಲ್ಲದೇ ಇರೋದು ಮಾಡಲೂಬಾರ್ದು. ಈಗ ಹಿಂದೆ ಆಗಿ ಅನುಭವಿಸಿರೋದೇ ಸಾಕಾಗೈತೆ. ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಯ್ತದೆ. ಈಗ ಏನೋ ಸ್ವಲ್ಪ ವ್ಯತ್ಯಾಸ ಆಗಿ ಏನೋ ಮಾಡೋಕೆ ಹೋದರೆ ಅವೆಲ್ಲ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಒಟ್ಟಾರೆ ಕೇವಲ ಸ್ಥಳೀಯ ಪುರಸಭಾ ಅಧಿಕಾರಿಗಳು ಅಥವಾ ತಹಶೀಲ್ದಾರ್ ಹಾಗೂ ಉಪ ವಿಭಾಗಾಧಿಕಾರಿಗಳನ್ನ ಸಾರ್ವಜನಿಕವಾಗಿ ಹೊಣೆಗಾರರನ್ನಾಗಿ ಬಿಂಬಿಸುತ್ತಿರುವ ಪ್ರಯತ್ನಕ್ಕೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಕಾನೂನಿನಲ್ಲಿ ಅವಕಾಶವಿದ್ದರೆ ನೀರುಗಂಟಿ ಕಾಲುವೆ ಗದ್ದೆ ಪಹಣಿದಾರರಿಗೆ ಸೂಕ್ತ ಪರಿಹಾರ ದೊರಕಿಸುವುದು ಅಥವಾ ಸೂಕ್ತ ಕಾನೂನು ಕ್ರಮದ ಆದೇಶ ಹೊರಡಿಸುವ ಮೂಲಕ ಸಾರ್ವಜನಿಕ ಹಿತ ಕಾಯಲಿ ಎಂಬುದು ಈ ನಿಮ್ಮ Vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.